ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. ವರಮಹಾಲಕ್ಷ್ಮಿ ಹಬ್ಬ ಇನ್ನೊಂದು ಫಿಫ್ಟೀನ್ ಡೇಸ್ ಇದೆ ಅನ್ನೋ ಅಷ್ಟರೊಳಗೆ ಮನೆ ಕ್ಲೀನ್ ಮಾಡ್ಕೊಳ್ಬಿಡೋಣ ಅಂತೇಳಿ ರೂಮ್ ಮತ್ತು ಹಾಲು, ಕಿಚನ್ ಎಲ್ಲ ಒಂದು ಕಡೆಯಿಂದ ಒಂದೊಂದೇ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಆಲ್ಮೋಸ್ಟ್ ಮನೆ ಎಲ್ಲ ಕ್ಲೀನ್ ಆಯಿತು. ಇನ್ನೇನು ಲಕ್ಷ್ಮಿಗೆ ಅಂತ ಹೇಳ್ಬಿಟ್ಟು ಸೀರೆ ತರಬೇಕು. ಅಷ್ಟರೊಳಗೆ ನನ್ನ ಭಾವ ಮತ್ತು ನನ್ನ ಭಾವನ ಮಗಳು ಒಂದೇ ತಿಂಗಳಲ್ಲಿ ಎಕ್ಸ್ಪೈರ್ ಆಗಿದ್ದರು. ಅದ್ರದ್ದು ಸೂತ್ಕ ಇದೆ, ಮಾಡಬಾರ್ದು ಲಕ್ಷ್ಮಿ ಹಬ್ಬನ ಅಂತ ಹೇಳಿದ್ರು. ಮಾಡೋದನ್ನು ಸ್ಟಾಪ್ ಮಾಡಿದೆ. ಹೇಗಿದ್ರು ಸಿಂಪಲಾಗಿ ದೇವ್ರ ಪೂಜೆ ಮತ್ತು ಸಿಹಿ ಏನಾದರೂ ಮಾಡಲೇಬೇಕಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಹೇಗೋ ಮನೆಯೆಲ್ಲ ಕ್ಲೀನ್ ಆಯ್ತಲ್ಲ ಅಂತ ಸ್ವಲ್ಪ ಸಮಾಧಾನ ಕೂಡ ಆಯಿತು. ಹಾಗೆಯೇ ನಾನು ಪಾತ್ರೆಗಳನ್ನೆಲ್ಲದೂ ಪ್ರತಿ ವರ್ಷ ಲಕ್ಷ್ಮಿ ಹಬ್ಬಕ್ಕೆ ಏನು ತೊಳೆಯೋಕೆ ಹೋಗೋದಿಲ್ಲ. ಏಕೆ ಅಂತ ಅಂದರೆ ಕಾರ್ಡ್ಬೋರ್ಡ್ ಬಾಕ್ಸಲ್ಲಿ ನಾನು ಒಂದೇ ಸಲ ಕ್ಲೀನಾಗಿ ತೊಳೆದು ಬಿಸಿಲಿಗೆ ಒಣಗಿಸಿ ಅದನ್ನು ಪ್ಲಾಸ್ಟಿಕ್ ಕವರ್ಗಳಲ್ಲಿ ಅದನ್ನು ಮುಚ್ಚಿ ಅಥವಾ ಅದ್ರ ಒಳಗಡೆನೇ ಪಾತ್ರೆಗಳನ್ನ ಸೇರಿಸಿ ನೀಟಾಗಿ ಇಟ್ಬಿಡ್ತೀನಿ. ಹಾಗಾಗಿ ಅದ್ರ ಒಳಗಡೆ ಏನು ಧೂಳು ಕೂತ್ಕೊಳ್ಳೋದಿಲ್ಲ. ಆ ಥರ ಇದ್ಮೇಲೆ ಏನಕ್ಕೆ ತೊಳೆಯೋದು ಅಂತೇಳಿ ನಾನು ಪ್ರತಿ ವರ್ಷ ಏನು ತೊಳೆಯೋಕೆ ಹೋಗೋದಿಲ್ಲ. ನೋಡೋಣ, ತುಂಬ ವರ್ಷ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ಈ ಸಲ ಪಾತ್ರೆ ಎಲ್ಲ ಕೆಳಗಡೆ ತೆಗ್ದು ನೋಡಿದ್ರೆ ಅದು ಹೇಗಾಯಿತು ಅಂತಲೇ ಗೊತ್ತಿಲ್ಲ. ಆ ಚಾಕುಗಳಿಗೆ ರಸ್ಟ್ ಹಿಡ್ದು ಪಾತ್ರೆಗಳು ಕೂಡ ಸ್ವಲ್ಪ ರಸ್ಟ್ ಹಿಡ್ದ್ಬಿಟ್ಟಿತ್ತು. ಸಜ್ಜ ಮೇಲಿಂದ ಪಾತ್ರೆಗಳನ್ನೆಲ್ಲ ತೆಗೆದು ತೊಳೆದು ಬಿಸಿಲಿಗೆ ಒಣಗಿಸಿ ನಾನು ಮುಂಚೆ ಹೇಗೆ ಇಟ್ಕೊಳ್ತಿದ್ದೆ ಹಾಗೇ ಎಲ್ಲ ಬಾಕ್ಸ್ಗಳಲ್ಲೂ ಒಂದೊಂದು ಇಂಡಿವಿಜುವಲಾಗಿ ಗ್ಲಾಸು ಒಂದು ಕಡೆ, ತಟ್ಟೆಗಳು, ಒಂದು ಬಟ್ಲುಗಳನ್ನ ಈ ಥರ ಇಂಡಿವಿಜುವಲಾಗಿ ಇಟ್ಕೊಂಡೆ. ಅದೇ ಕಾರ್ಡ್ಬೋರ್ಡ್ ಬಾಕ್ಸ್ ಮೇಲೆ ನಾವು ಇಟ್ಕೊಂಡಿರೋವಂಥ ಬಟ್ಲು ಅಥವಾ ಗ್ಲಾಸು ಅಥವಾ ತಟ್ಟೆಗಳು ಅಂತ ಒಂದು ಪೆನ್ ಮುಖಾಂತರ ಆ ಬಾಕ್ಸ್ ಮೇಲೆ ಬರೆದಿಟ್ಕೊಂಡ್ರೆ ನೆಕ್ಸ್ಟ್ ಟೈಮ್ ನಾವು ತೊಗೊಳ್ಳೋವಾಗ ಯಾವುದ್ಯಾವ್ದ್ರಲ್ಲಿ ಯಾವ್ಯಾವ ಪಾತ್ರೆ ಇದೆ ಅಂತ ಹೇಳ್ಬಿಟ್ಟು ನಮಗೆ ಅಂದಾಜಾಗುತ್ತೆ. ಆಗ ಅದೇ ಬಾಕ್ಸ್ನ ತೊಗೊಂಡು ನಾವು ಏನು ಬೇಕಿರುತ್ತೆ ಪಾತ್ರೆ ಅದನ್ನು ತೊಗೊಳ್ಬೋದು. ಪ್ರತಿನಿತ್ಯ ಬಂದಾಗ ಅಥವಾ ಫಂಕ್ಷನ್ಸ್ಗಳಿದ್ದಾಗ ಸ್ವಲ್ಪ ಇನ್ನೂ ಹೆಚ್ಚು ಪಾತ್ರೆಗಳು ಬೇಕಾಗುತ್ತೆ. ಆ ಟೈಮಲ್ಲಿ ನಾವು ತೊಗೊಳ್ಳೋವಾಗ ಈ ಥರ ಈಸಿ ಆಗುತ್ತೆ ಅಂತೇಳ್ಬಿಟ್ಟು ನಾನು ಹಾಗೆ ಮಾಡ್ಕೊಂಡಿದ್ದೀನಿ. ಪ್ರತಿ ವರ್ಷ ಕೂಡ ನಾನು ಭೀಮನ ಅಮಾವಾಸ್ಯೆನ ಮಿಸ್ ಮಾಡೋದಿಲ್ಲ. ಸಡನ್ಲಿ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೆ. ಸಿಂಪಲಾಗಿ ಒಂದು ರಂಗೋಲಿನ ಹಾಕ್ಕೊಂಡು ಅದರೊಳಗಡೆ ಮನೆಯಲ್ಲಿ ಎರಡು ಗುಲಾಬಿ ಹೂವು ಇದ್ದು ಅದಕ್ಕೆ ಗಾಜಿನ ಬಾಟ್ಲಿನ ಇಟ್ಟು ನೀರನ್ನ ತುಂಬಿ ಅದರೊಳಗಡೆ ಎರಡು ಗುಲಾಬಿ ಹೂವನ್ನ ಹಾಕಿದ್ದೀನಿ. ಹಾಗೆ ಒಂದು ಬಟ್ಲಿಗೆ ಗುಲಾಬಿ ಹೂವನ್ನ ಪೆಟಲ್ಸ್ನ ಹಾಕಿ ಒಂದು ಮಧ್ಯದಲ್ಲಿ ಸೇವಂತಿಗೆ ಹೂವನ್ನ ಹಾಕಿ ಈ ಥರ ಸಿಂಪಲಾಗಿ ರೆಡಿ ಮಾಡಿಕೊಂಡೆ. ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ನಾನು ಕಡಲೆಪುರಿನ ತಗೊಂಡು ಅದಕ್ಕೆ ಬಾಳೆಹಣ್ಣು, ಸಕ್ಕರೆ, ತೆಂಗಿನಕಾಯಿನ ಮಿಕ್ಸ್ ಮಾಡಿಕೊಂಡು ಅದನ್ನೇ ನೈವೇದ್ಯವಾಗಿ ದೇವ್ರ ಮುಂದೆ ಸ್ವಲ್ಪ ಇಟ್ಟು ಹಾಗೆಯೇ ನಮ್ಮ ಮನೆಯವ್ರಿಗೆ ತಿನ್ನಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ಇಬ್ರಿಗೂ ಕೂಡ ಕಂಕಣ ಕಟ್ಕೊಂಡು ನಮ್ಮ ಮನೆಯವ್ರಿಗೆ ಪಾದ ಪೂಜೆ ಎಲ್ಲ ಮಾಡಿಕೊಂಡು ಮಾಂಗಲ್ಯ ಸರಕ್ಕೆ ಕುಂಕುಮ ಇಟ್ಟು ಪೂಜೆ ಮಾಡಿ ಫೈನಲ್ ಆಗಿ ಭೀಮನ ಅಮಾವಾಸ್ಯೆನ ಹೀಗೆ ಆಚರಿಸ್ಕೊಂಡೆ. ಅವ್ರ ಹತ್ರ ನಾನು ಅಕ್ಷತೆನ ಹಾಕಿಸ್ಕೊಂಡು ಆಶೀರ್ವಾದ ತಗೊಂಡೆ.
Our hearts beat to the city streets. We began to feel the fire.
We rise like tall buildings as the chemicals they take us higher. The night's young and it's just begun as she puts her hand in.
ಕಾಳುಗಳನ್ನೆಲ್ಲ ತೊಳಿಬೇಕು ಅಂತೇಳ್ಬಿಟ್ಟು ಅದರಲ್ಲಿ ಇಟ್ಟಿರೋವಂಥ ಕಾಳುಗಳು ಮತ್ತು ಮಸಾಲೆ, ಫ್ರಿಜ್ಜಲ್ಲಿ ಇಟ್ಟಿರೋವಂಥ ತರಕಾರಿಗಳು ಎಲ್ಲದನ್ನು ಒಂದೊಂದು ಕವರ್ಗಳಲ್ಲಿ ಹಾಕಿ ಎತ್ತಿಟ್ಬಿಟ್ಟಿದ್ದೆ. ಅದರಲ್ಲಿ ಯಾವುದ್ಯಾವುದು ಅಡುಗೆ ಸಾಮಾನು ಬೇಕು ಅದನ್ನೆಲ್ಲ ಹುಡ್ಕೋದಿಕ್ಕಾಗಲಿಲ್ಲ ಅಂತೇಳ್ಬಿಟ್ಟು ಸಿಂಪಲ್ಲಾಗಿ ಟೊಮೊಟೊ ರಸ ಮಾಡಿ ಅನ್ನ ಮಾಡ್ಕೊಂಡಿದ್ದೆ. ಯಾವುದೇ ರೀತಿ ಸ್ಪೆಷಲ್ ಅಡುಗೆ ಮಾಡೋದಕ್ಕೆ ಆಗಲಿಲ್ಲ ಭೀಮನ ಅಮಾವಾಸ್ಯೆ ದಿನ. ಅಕ್ಕ ಅಕ್ಕನ ಮಗಳು ಬಂದಿದ್ಲು ಅಂತೇಳ್ಬಿಟ್ಟು ಹೀರೆಕಾಯಿ ಬಜ್ಜಿ ಮತ್ತು ಮಧುರೊಡೆನ ಮಾಡಿಬಿಟ್ಟು ಕೊಟ್ಟು ಕಳಿಸಿದ್ರು. ರಸಂ ಮತ್ತು ಅನ್ನದ ಜೊತೆಗೆ ನೆಂಚ್ಕೊಂಡು ಊಟ ಮಾಡಿದ್ವಿ. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮತ್ತು ಕಮೆಂಟು ಹಾಕೋದನ್ನು ಮರಿಬೇಡಿ. Thank you.